ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ನೋಡಿ, ಸೌಂದರ್ಯ ಲಹರಿಯ ಮಂತ್ರಗಳ ಬಗ್ಗೆ ವಿಶೇಷ ಪರಿಚಯ ಮತ್ತು ವಿವರಣೆಯನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ಮಂತ್ರ 32ನೇ ಮಂತ್ರ. ನೋಡಿ, ಇದು ಸಂಪತ್ತು, ಚಿನ್ನ, ಬೆಳ್ಳಿ, ಬಂಗಾರ, ವಿಶೇಷವಾಗಿ ಏನ್ ಸಂಪತ್ತಂತ ದುಡ್ಡು, ಕಾಸು, ಭೂಮಿ, ಏನ್ ಸೈಟ್ ತಗೊಳೋದು, ಹೊಲಗಳು ಏನು ತಗೊಳ್ಳೋ ಯೋಗ ಬರೋಕಂದ್ರೆ, ಅಥವಾ ನಿಮ್ಮ ಹಳೆ ಕಾಲದ ಏನು ಅಜ್ಜ ಅಜ್ಜಂದಿರ ಏನು ಹೊಲ ಜಮೀನು ಬರಬೇಕು, ಅವೆಲ್ಲ ಬರ್ಬೇಕಂದ್ರೆ ಈ ಮಂತ್ರವನ್ನು ಧ್ಯಾನ ಮಾಡಬೇಕು. ಈ ಮಂತ್ರವನ್ನು ಸಾಕಷ್ಟು ಸರ್ತಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಾಕಷ್ಟು ಸರ್ತಿ ಬಿಟ್ಟರು ಕೂಡ ಮತ್ತೆ ಮತ್ತೆ ಹೇಳ್ತೇನೆ. ಯಾಕೆಂದ್ರೆ ಈ ಮಂತ್ರದ ಶಕ್ತಿಯೇ ಅಪಾರ. ಮೊದಲು ಮಂತ್ರ ಹೇಳ್ಬಿಡ್ತೇನೆ, ಆಮೇಲೆ ವಿವರಣೆ ಕೊಡ್ತೇನೆ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾಧೌ ತವ ಮನೋರ್ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜಿಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾಧೌ ತವ ಮನೋರ್ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜಿಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ವೀಕ್ಷಕರೇ, ಅತ್ಯಂತ ವಿಶೇಷದಲ್ಲಿ ವಿಶೇಷ ಮಂತ್ರ ಇದು. ನಾನೇ ನನ್ನ ಹತ್ರ 1 ರೂಪಾಯಿ ಕೂಡ ಇಲ್ಲದಿದ್ದಾಗ ಈ ಮಂತ್ರವನ್ನ ಸಾವಿರಾರು ಬಾರಿ, ಲಕ್ಷಾಂತರ ಸರ್ತಿ ಈ ಧ್ಯಾನವನ್ನು ಮಾಡಿದಾಗ ನನಗೆ ಆರ್ಥಿಕವಾಗಿ ಅಭಿವೃದ್ಧಿ ಸಾಧ್ಯವಾಯಿತು. ಈ ಮಂತ್ರದ ವಿವರಣೆ ಕೊಟ್ಬಿಡ್ತೇನೆ ನೋಡಿ. ಯಾರು ಈ ಮಂತ್ರವನ್ನು ನಿತ್ಯ ಪಠಣೆ ಮಾಡ್ತಾರೋ, ಧ್ಯಾನ ಮಾಡ್ತಾರೋ ಅವರಿಗೆ ಏನು ದುಡ್ಡು, ಕಾಸು, ಚಿನ್ನ, ಬೆಳ್ಳಿ, ಭೂಮಿ, ಸಕಲ ಸಂಪತ್ತುಗಳು ಯಾವ ರೀತಿ ಚಿಂತಾಮಣಿಯಿಂದ ಎಲ್ಲವೂ ಆಕರ್ಷಿತ ಪಡ್ತಾವೋ ಹಾಗೆಯೇ ಆಕರ್ಷಣೆ ಇರುತ್ತೆ ಚಿಂತಾಮಣಿಗೆ. ಒಂದು ಆಕರ್ಷಣಾ ವಲಯವೇ ಒಂದು ಕ್ರಿಯೇಟ್ ಆಗಿರುತ್ತೆ ಚಿಂತಾಮಣಿಗೆ. ಹಾಗೆ ಆ ರೀತಿ ಯಾವ ರೀತಿ ಚಿಂತಾಮಣಿ ಆಕರ್ಷಣೆ ಮಾಡ್ಕೊಳ್ಳುತ್ತೋ ಹಾಗೆ ಯಾರು ಈ ಮಂತ್ರವನ್ನ ಧ್ಯಾನಿಸ್ತಾರೋ ಅವರಿಗೆ ದುಡ್ಡು ಕಾಸು ಆಕರ್ಷಣೆಯಾದಂತೆ ಒಲಿದು ಬರುತ್ತದೆ. ಅವರ ಹತ್ರ ಅವರ ಕಡೆಗೆ ಆಕರ್ಷಿತವಾಗುತ್ತದೆ. ಎಲ್ಲಾ ಸಂಪತ್ತು, ಸಂಪತ್ತಂತೆ ಏನ್ ಕರಿತೀವಿ ಅವೆಲ್ಲವೂ ಆಕರ್ಷಣೆಗೆ ಒಳಪಡ್ತಾವೆ, ಹರಿದು ಬರ್ತಾವೆ. ಅದು ಈ ಮಂತ್ರದ ಅರ್ಥ. ಈ ಮಂತ್ರವನ್ನು ಪಠಣೆ ಮಾಡೋದೇ ಹಾಗೆ. ಹಾಗೆ ನೋಡಿ, ಸಕ್ಸಸ್ ಒಂದು ಏನು ವಿಷಯ ಹೇಳ್ತೀನಂದ್ರೆ, ಈ ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಒಬ್ಬ ಬಿಸ್ನೆಸ್ ಮ್ಯಾನ್ ಫೋನ್ ಮಾಡ್ತಾರೆ, ನನಗೆ ಕರೆ ಮಾಡ್ತಾರೆ. ಅವರು ನನ್ನ ಬಿಸ್ನೆಸ್ ಡೌನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅವ್ರದ್ದು ಒಂದು ಗಾರ್ಮೆಂಟ್ ಟೈಪ್ ಬಿಸ್ನೆಸ್ ಅದು, ತುಂಬಾ ದೊಡ್ಡ ಫ್ಯಾಕ್ಟ್ರಿನೇ ಅವ್ರದ್ದು. ಅವ್ರದ್ದು ಈಗ ಇಂಪ್ರೂವ್ಮೆಂಟ್ ಆಗಿದೆ. ಈ ಮಂತ್ರವನ್ನ ಧ್ಯಾನ ಮಾಡಿದ ಮೇಲೆ ಸ್ವಲ್ಪ ಒಂದು 20%, 25% ಹೆಚ್ಚು ಉತ್ಪತ್ತಿ ನಡೀತಾ ಇದೆ, ಉತ್ಪಾದನೆ ಹೆಚ್ಚಿಗೆ ಆಗಿದೆ. ಉತ್ಪಾದನೆ ಯಾವಾಗ ಹೆಚ್ಚಿಗೆ ಆಗುತ್ತೋ ಸಂಪಾದನೆ ಕೂಡ ಹೆಚ್ಚಿಗೆ ಆಗುತ್ತೆ ಅಲ್ವಾ? ಹಾಗೆ ಅವರು ಕೂಡ ಫೋನ್ ಮಾಡಿ ತಿಳಿಸಿದ್ದಾರೆ. ನೋಡಿ, ನಿತ್ಯವೂ ಧ್ಯಾನ ಮಾಡ್ತಾ ಇದ್ದಾರೆ. ನಂಬಬೇಕು, ನಂಬಿಕೆಯೇ ದೇವರು, ನಂಬಿಕೆಯೇ ಶಕ್ತಿ. ನೋಡಿ, ನಂಬದೇ ಹೋದರೆ ದೇವರೂ ಕೂಡ ನಿಮ್ಮತ್ತ ತಿರುಗಿ ನೋಡಲ್ಲ. ನಂಬಿ, ದೇವರು ಒಂದಲ್ಲ ಒಂದಿನ ನಿಮಗೆ ಆಶೀರ್ವಾದ ಮಾಡ್ತಾನೆ. ಯಾವಾಗ ಆಶೀರ್ವಾದ ಮಾಡ್ತಾನೆ? ನಿಮಗಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಮರಿ ಮೊಮ್ಮಕ್ಕಳಿಗೂ ಕೂಡ ಕುತ್ಕೊಂಡು ತಿನ್ನುವಷ್ಟು ಸಂಪತ್ತನ್ನ ಭಗವಂತ ಕೊಡಬಲ್ಲ. ಹಾಗೆಯೇ ಈ ಮಂತ್ರದ ಶಕ್ತಿ ಮತ್ತೊಂದು ತಿಳಿಸ್ತೇನೆ ನೋಡಿ. ಒಬ್ಬ ವ್ಯಕ್ತಿಯನ್ನ ಸಂಪೂರ್ಣ ಆರ್ಥಿಕವಾಗಿ ದಿಗ್ಬಂಧನ ಮಾಡಿಬಿಟ್ಟಿದ್ರು, ದುಡ್ಡು ಕಾಸಿನ ಹರಿವೇ ಇರಲಿಲ್ಲ. ಈಗ ಒಂದು 4-5 ವರ್ಷದಿಂದ ಅವರ ಒಂದು ವೃತ್ತಿ ಏನಿತ್ತು ಆ ವೃತ್ತಿಯನ್ನೇ ಕಟ್ಟಾಕ್ಬಿಟ್ಟಿದ್ರು, ಜನ ಅವರ ಹತ್ರ ಬರ್ತಾನೆ ಇರಲಿಲ್ಲ. ಆದರೆ ಈ ಮಂತ್ರವನ್ನು ಧ್ಯಾನಿಸುವುದರಿಂದ ಆ ಜನ ಈಗ ಬರ್ತಾ ಇದ್ದಾರೆ. ಅವರಿಗೆ ಒಂದು ಕ್ಲೈಂಟ್ಸು. ಈಗ ಅವರ ಏನು ಆರ್ಥಿಕ ಸ್ಥಿತಿ ಸುಧಾರಣೆಗೊಳ್ತಾ ಇದೆ. ಸ್ವಲ್ಪ ಸ್ವಲ್ಪ ಈಗ 20-30 ದಿನದಿಂದ ಧ್ಯಾನ ಮಾಡ್ತಾ ಇದ್ದಾರೆ, ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ನನಗೆ ಗೊತ್ತಿದೆ, ನನಗೆ ಖಂಡಿತ ಇದ್ದೇನೆ. ಯಾಕೆಂದರೆ ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನಾನು ನಂಬಿದ ಮಂತ್ರಗಳ ಮೇಲೆ ತುಂಬಾ ತುಂಬಾ ನಂಬಿಕೆ ಇದೆ. ನಾನು ನಂಬಿರುವ ದೇವಾಲಯಗಳ ಮೇಲೆ ತುಂಬಾ ನಂಬಿಕೆ ಇದೆ. ವೀಕ್ಷಕರೇ, ಅವರ ಜೀವನ ಉತ್ತಮ ಆಗ್ತಾ ಇದೆ. ಅವರು ತುಂಬಾ ಖುಷಿಯಾಗಿದ್ದಾರೆ. ಯಾವಾಗ ಖುಷಿಯಾಗಿದ್ರು ಚಿಂತೆಗಳಿಂದ ಹೊರಗೆ ಬಂದ್ಬಿಡ್ತಾರಲ್ವಾ? ನೋಡಿ, ಇವತ್ತಿನ ಏನ್ ದುಡಿಮೆ ಏನಾದ್ರೂ ಮಾಡಿದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಮೆಲ್ಲಕ್ಕೆ ನೆಮ್ಮದಿ ಪ್ರಾಪ್ತಿ ಆಗುತ್ತೆ, ಚಿಂತೆಗಳು ಕಡಿಮೆ ಆಗ್ತದೆ, ಆಮೇಲೆ ಜೀವನದಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ ಅಲ್ವಾ? ಆದ್ದರಿಂದ ಯಾರಿಗೆ ಅತಿ ತೊಂದರೆಯಲ್ಲಿದ್ದೀರಾ, ಅತೀ ತೊಂದರೆಯಲ್ಲಿದ್ರೆ ದಯವಿಟ್ಟು ಈ ಮಂತ್ರವನ್ನ ಹೆಚ್ಚು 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 ಧ್ಯಾನಿಸಿ. ಏನು ಆಪ್ಷನ್ ಇದೆ ನಿಮಗೆ? ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡೋದ, ಅಥವಾ ಸುಮ್ಮನೆ ಕುತ್ಕೊಂಡು ಅಳೋದ, ದುಃಖ ಪಡೋದ, ಕೊರಗೋದ, ಅಥವಾ ಡಿಪ್ರೆಷನ್ ಅಲ್ಲಿ ಇರೋದ? ಯಾವುದೂ ಬೇಡ, ಯಾವುದೂ ಬೇಡ. ಯಾವ ರೀತಿ ಬುದ್ಧ ಒಂದು ಮರದ ಕೆಳಗೆ ಕುತ್ಕೊಂಡು ಧ್ಯಾನ ಮಾಡಕತ್ಬಿಟ್ಟ, ವರ್ಷಗಟ್ಲೆ ಧ್ಯಾನ ಮಾಡ್ದ, ಮಹಾಜ್ಞಾನಿ, ಜಗತ್ತಿನ ಮಹಾಜ್ಞಾನಿಯಾಗಿ ಹೊರ ಬಂದ ಅಲ್ವಾ? ಮತ್ತೆ ಸ್ವಾಮಿ ವಿವೇಕಾನಂದರು ಕೂಡ ನೋಡಿ ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಜಗತ್ತಿಗೆ ಜ್ಞಾನ ನೀಡುವಷ್ಟು ವಿವೇಕ ಅವರಿಗೆ ಬಂತು. ನೋಡಿ, ಅವರ ಮುಖವನ್ನು ನೋಡಿ ಒಮ್ಮೆ, ವರ್ಚಸ್ಸನ್ನ, ಎಲ್ಲವೂ ತೇಜಸ್ಸು, ಒಂದು ಜ್ಞಾನ ಎಲ್ಲವನ್ನೂ ಪಡ್ಕೊಂಡ್ರಲ್ಲ, ಜಗತ್ತೇ ಆಕರ್ಷಿತವಾಯ್ತಲ್ಲ ಅವರ ಹತ್ರ ಧ್ಯಾನದಿಂದ ತಾನೇ. ಮತ್ ನೀವ್ಯಾಕೆ ಚಿಂತೆ ಮಾಡ್ಕೊಂತ ಕುತ್ಕಂತೀರಾ? ಧ್ಯಾನ ಮಾಡಿ. ಸೌಂದರ್ಯ ಲಹರಿಯನ್ನೇ ಪದೇ ಪದೇ ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಾನು ಆ ಮಂತ್ರಗಳನ್ನ ನಾನು ಏನೂ ಅಲ್ಲದಿದ್ದಾಗ ಧ್ಯಾನ ಮಾಡಿ, ನನಗೆ ಬೇರೆ ಆಪ್ಷನ್ನೇ ಇರ್ಲಿಲ್ಲ, ನನಗೆ ಆಪ್ಷನ್ನೇ ಇರ್ಲಿಲ್ಲ. ಏನು ಮಾಡಬಹುದು ಅಂದ್ರೆ ಗುರುಗಳು ಹೇಳ್ಕೊಟ್ಟ ಮಂತ್ರವನ್ನು ಧ್ಯಾನ ಮಾಡಬಹುದು, ಇಷ್ಟೇ. ಗುರುಗಳು ಹೇಳಿದ್ರು ಮಂತ್ರಗಳನ್ನು ಧ್ಯಾನ ಮಾಡು, ಜಗತ್ತು ನಿನ್ನನ್ನು ಮೆಚ್ಚುತ್ತದೆ ಅಂತ ಹೇಳಿದ್ರು. ಈ ದಿನ ಆ ಮಾತು ನಿಜವಾಗಿದೆ. ವೀಕ್ಷಕರೇ, ಈ ಮಂತ್ರಗಳನ್ನ ಸೌಂದರ್ಯ ಲಹರಿಯ ಪುಸ್ತಕವನ್ನು ತಗೊಂಬಿಡಿ. ನಿಮಗೆ ಯಾವ ಶಕ್ತಿ ಬೇಕು ನೋಡಿ, ಯಾವ್ಯಾವ ಮಂತ್ರಕ್ಕೆ ಯಾವ ಶಕ್ತಿ ಯಾವ ಫಲ ಅಂತ ಹೇಳಿದ್ದಾರೆ. ಆ ಫಲ ಬೇಕಾದ್ರೆ ನೀವು ಆ ಮಂತ್ರವನ್ನ ಧ್ಯಾನ ಮಾಡಿ, ತಾಯಿ ಆದಿಶಕ್ತಿಯನ್ನು ಪೂಜೆ ಮಾಡಿ, ನಿಮಗೆ ಒಳ್ಳೇದಾಗ್ತದೆ. ಇನ್ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಯಾರ್ಯಾರಿಗೆ ತೊಂದರೆಯಲ್ಲಿದ್ದೀರಾ, ಯಾರು ಕಷ್ಟದಲ್ಲಿದ್ದೀರಾ, ಯಾರು ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದೀರಾ, ಈ ವಾಮಾಚಾರಗಳ ವಿರುದ್ಧ ಹೋರಾಡ್ತಾ ಇದ್ದೀರಾ, ಏನ್ ಹೋರಾಡ್ತಿದ್ರು ಕೂಡ ಸಕ್ಸಸ್ ಬರ್ತಾ ಇಲ್ಲ, ಸುಮ್ನೆ ದುಡ್ಡು ಖರ್ಚಾಗ್ತಾ ಇದೆ ಅಂದ್ರೆ, ಸಾಕಷ್ಟು ಕಳ್ಕೊಂಡಿದ್ದಾರು ಕೂಡ ಫೋನ್ ಮಾಡಿದ್ದಾರೆ ನನಗೆ, ಅಲ್ಲಿ ಇಷ್ಟು ಸಾವಿರ ಇಲ್ಲಿ ಇಷ್ಟು ಸಾವಿರ ಅಂತ, ಯಾರೋ 30,000 ಕೇಳಿದ್ದಾರೆ ತೆಗಿಸ್ಲಿಕ್ಕೆ ಅಂತಲ್ಲ. ನೋಡಿ, ಇದ್ಯಾವುದೂ ಬೇಡ.
ನಿಮ್ಮ ಒಳಗಿನಿಂದ ನಿಮ್ಮ ಇನ್ನರ್ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಂಬಿಡಿ. ನಿಮ್ಮ ಧೀಶಕ್ತಿ ರೈಸ್ ಆದಂಗೆಲ್ಲ ಈ ಮಾಟ ಮಂತ್ರ ಶಕ್ತಿಗಳು ಏನು ಆತ್ಮಗಳಿದಾವೆ ಅವು ನಿಮ್ಮನ್ನು ಏನೂ ಮಾಡಕ್ಕಾಗಲ್ಲ. ಈ ಒಂದು ಸಲಹೆಗಾಗಿ ಇದರ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಹೇಗೆ ಈ ಶಕ್ತಿಯನ್ನು ಪಡ್ಕೋಬೇಕು ಅಂತ ತಿಳ್ಕೊಳ್ಳಿಕ್ಕೆ ನಮ್ಮ ವಿಡಿಯೋಗಳನ್ನು ನೋಡಿ, ಇಲ್ಲದಿದ್ದರೆ ನನಗೇ ಕರೆ ಮಾಡಿ. ನೀವು ಕರೆ ಮಾಡಬಹುದು, ನಂಬರನ್ನ ಡಿಸ್ಪ್ಲೇ ಮಾಡಿದ್ದೇವೆ, ಕರೆ ಮಾಡಿ ಸಲಹೆ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.